ನಮಸ್ತೆ ಸ್ನೇಹಿತರೆ, ಮಯಾ ಜಗತ್ತು ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗಿಣ್ಣದ ಹಾಲಿಲ್ಲ ಆದರೂ ಕೂಡ ನಮಗೆ ಗಿಣ್ಣು ತಿನ್ನಬೇಕು ಅನಿಸ್ತಾ ಇದೆ ಅಂದರೆ ತಕ್ಷಣದಲ್ಲೇ ಇದನ್ನು ಮಾಡ್ಕೊಳ್ಬೋದು. ಗಿಣ್ಣು ಹಾಲಿಂದ ಮಾಡ್ಕೊಂಡಿರೋ ಅಷ್ಟೇ ರುಚಿಯಾಗಿರುತ್ತೆ, ಅದೇ ಟೇಸ್ಟ್ ಇರುತ್ತೆ, ಸ್ವಲ್ಪ ಕೂಡ ವ್ಯತ್ಯಾಸ ಇರೋದಿಲ್ಲ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ಒಂದು ಬಟ್ಲಲ್ಲಿ ಒಂದು ಸ್ಟ್ರೈನರ್ ಇಟ್ಬಿಟ್ಟು ಅದ್ರ ಮೇಲ್ಗಡೆ ಒಂದು ಬಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಆ ನಂತರ ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಆ ಮೊಸರಿನಲ್ಲಿ ಇರುವಂತಹ ನೀರಿನ ಅಂಶ ಎಲ್ಲ ಹೋಗಬೇಕು. ಫುಲ್ಲು ಗಟ್ಟಿಯಾಗಿರುವಂಥ ಒಂದು ಮೊಸರನ್ನು ನಾವಿಲ್ಲಿ ತೊಗೊಳ್ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ನೋಡಿ ಒಂದು 10 ನಿಮಿಷಗಳ ಕಾಲ ಇದನ್ನು ಹೀಗೇ ಇಟ್ಬಿಟ್ಟಿದ್ದೆ. ನೀರಿನ ಅಂಶ ಏನಿರುತ್ತೆ ಎಲ್ಲ ನೋಡಿ ಈ ರೀತಿ ನೀಟಾಗಿ ಕೆಳಗಡೆ ಇಳಿದ್ಬಿಟ್ಟಿರತ್ತೆ. ಅಥವಾ ನೀವು ಈ ಒಂದು ಬಟ್ಟೆಯನ್ನು ನೋಡಿ ಈ ರೀತಿ ಮೇಲ್ಗಡೆ ಎತ್ತಿ ಹಿಡ್ಕೊಂಡು ಸ್ವಲ್ಪ ತುಂಬ ಪ್ರೆಸ್ ಮಾಡಬಾರ್ದು, ಸ್ವಲ್ಪ ಈ ರೀತಿ ಕೈಯಲ್ಲಿ ಅದನ್ನು ಪ್ರೆಸ್ ಮಾಡ್ತಾ ಹೋಯಿತು ಅಂದರೆ ಆ ನೀರಿನ ಅಂಶ ಎಲ್ಲ ಕೆಳಗಡೆ ಹೋಗುತ್ತೆ. ನಿಮಗೆ ಗಟ್ಟಿಯಾಗಿರುವಂಥ ಮೊಸರಿನ ಒಂದು ಅಂಶ ಮಾತ್ರ ಉಳಿಯುತ್ತೆ. ನೋಡಿ ಈ ರೀತಿ ನೀಟಾಗಿ ತುಂಬ ಗಟ್ಟಿಯಾಗಿರುವಂಥ ಮೊಸರು ನಮಗೆ ಸಿಕ್ಕಿದೆ. ಇದನ್ನು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನೋಡಿ ತುಂಬ ಗಟ್ಟಿಯಾಗಿರುವಂಥ ಸ್ವಲ್ಪ ಕೂಡ ನೀರಿನ ಅಂಶ ಇಲ್ಲದೆ ಇರುವಂಥ ಮೊಸರನ್ನು ನಾವು ಬೌಲಿಗೆ ಹಾಕ್ಕೊಂಡಿದ್ದೀವಲ್ಲ, ಇದನ್ನು ನೋಡಿ ಸಣ್ಣ ಗಂಟು ಕೂಡ ಇರಬಾರ್ದು ಇದರಲ್ಲಿ. ಆ ರೀತಿ ಚೆನ್ನಾಗಿ ಈ ರೀತಿ ಕಡ್ಕೊಳ್ಬೇಕು. ಅಂದರೆ ಅದನ್ನು ಒಂದು ಸಣ್ಣ ಗಂಟು ಕೂಡ ಇರಬಾರ್ದು, ಒಂದೊಳ್ಳೆ ಕ್ರೀಮ್ ರೀತಿ ಆಗಬೇಕು. ನೋಡಿ ಈ ರೀತಿ ಮಾಡ್ಕೊಳ್ಬೇಕು. ಆ ನಂತರ ಇದರೊಟ್ಟಿಗೆ ನಾನಿಲ್ಲಿ ಕಂಡೆನ್ಸ್ ಮಿಲ್ಕನ್ನು ಸೇರಿಸ್ತಾ ಇದ್ದೀನಿ. ನೋಡಿ ನಾನಿಲ್ಲಿ ಅರ್ಧ ಲೀಟ್ರು ಮೊಸರಿಗೆ ಹತ್ತತ್ರ ಒಂದು 250 ಗ್ರಾಮ್ ಆಗೋಷ್ಟು ಕಂಡೆನ್ಸ್ ಮಿಲ್ಕನ್ನು ಸೇರಿಸಿದ್ದೀನಿ. ಅಂದರೆ ಇಷ್ಟು ಹಾಕೊಳ್ಳೋದ್ರಿಂದ ನಿಮಗೆ ಸಿಹಿ ಅಂಶ ಕರೆಕ್ಟಾಗಿರುತ್ತೆ, ಜಾಸ್ತಿನೂ ಆಗೋದಿಲ್ಲ ಕಡಿಮೆನೂ ಆಗೋದಿಲ್ಲ. ಅರ್ಧ ಲೀಟ್ರು ಮೊಸರಿಗೆ 250 ಗ್ರಾಮಷ್ಟು ನೀವು ಕಂಡೆನ್ಸ್ ಮಿಲ್ಕನ್ನು ಹಾಕಿಬಿಟ್ಟು ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ನಿಮಗೆ ತುಂಬ ಸಿಹಿ ಅಂತಲೂ ಅನಿಸೋದಿಲ್ಲ ಅಥವಾ ತುಂಬ ಕಡಿಮೆನೂ ಆಗೋದಿಲ್ಲ, ಕರೆಕ್ಟಾಗಿರುತ್ತೆ. ಇನ್ನು ಸ್ವಲ್ಪ ಜಾಸ್ತಿ ಸಿಹಿ ಬೇಕು ಅಂದರೆ ನೀವು ಜಾಸ್ತಿ ಪ್ರಮಾಣದಲ್ಲಿ ಸೇರಿಸ್ಕೊಳ್ಬೋದು, ಅಥವಾ ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಸೇರಿಸ್ಕೊಳ್ಬೋದು. 250 ಗ್ರಾಮ್ ಆದರೆ ಒಂದು ಒಳ್ಳೆ ಹದದಲ್ಲಿ ಸಿಹಿ ಅಂಶ ಇದರಲ್ಲಿ ಇರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದ ಆದಮೇಲೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿದ್ದೀನಿ. ಆನಂತರ ಸ್ವಲ್ಪ ನಾನಿಲ್ಲಿ ಒಂದು 2 ಚಿಟಿಕೆ ಆಗೋಷ್ಟು ಒಣ ಶುಂಠಿಯ ಪೌಡರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಳ್ಳೆ ರುಚಿ ಬರುತ್ತೆ, ಒಳ್ಳೆ ಘಮ ಬರುತ್ತೆ, ಹಾಕಿ ನೋಡಿ. ನೋಡಿ ಎಲ್ಲವನ್ನು ಚೆನ್ನಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ, ಇದು ರೆಡಿಯಾಗಿದೆ. ಈಗ ಇನ್ನು ಇದನ್ನು ನಾವು ಬೇಯಿಸ್ಕೊಳ್ಬೇಕಲ್ಲ, ಹಾಗಾಗಿ ಒಂದು ಪಾತ್ರೆಗೆ ನಾನಿಲ್ಲಿ ಅಗಲ ಇರೋವಂಥ ಪಾತ್ರೆಗೆ ಸ್ವಲ್ಪ ತುಪ್ಪನ ಈ ರೀತಿ ಸವರ್ಕೊಳ್ತಾ ಇದ್ದೀನಿ. ಅಂದರೆ ನಮಗೆ ಅದನ್ನು ಬಿಡಿಸ್ಕೊಳ್ಳೋವಂಥ ಸಮಯದಲ್ಲಿ ಈಸಿಯಾಗಿ ಬರಲಿ ಅಂಥೇಳಿ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದಾದಮೇಲೆ ನಾವು ಮಾಡಿಟ್ಕೊಂಡಿರುವಂಥ ಮಿಶ್ರಣವನ್ನು ಈ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಕಿದ್ದಾದಮೇಲೆ ಒಂದು ಸತಿ ನೀಟಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇದಾಗಿದೆ. ಈಗ ಮೇಲ್ಗಡೆ ಒಂದು ಮುಚ್ಚಳವನ್ನು ಮುಚ್ಕೊಂಡು ಇದನ್ನು ನಾನಿಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ಅಂದರೆ ಹಬೆನಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಇಡ್ಲಿ ಸ್ಟ್ಯಾಂಡನ್ನು ಇಟ್ಬಿಟ್ಟು ಅದರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಆ ಮೇಲ್ಗಡೆ ಒಂದು ಚಿಕ್ಕ ಒಂದು ಬೌಲ್ ಇಡ್ತಾ ಇದ್ದೀನಿ, ಅಂದರೆ ನೀಟಾಗಿ ಒಂದು ಪಾತ್ರೆ ಅದ್ರ ಮೇಲೆ ಕೂರಲಿ ಅಂಥೇಳಿ. ಆ ನಂತರ ಮೇಲ್ಗಡೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹತ್ತತ್ರ 25ರಿಂದ 30 ನಿಮಿಷಗಳವರೆಗೆ ಬೇಯಿಸ್ಕೊಳ್ಬೇಕು. ಅಲ್ಲಿಗೆ ಇದು ಕರೆಕ್ಟಾಗಿ ಬೆಂದಿರತ್ತೆ. ನೀವು ಮಧ್ಯದಲ್ಲಿ ಬೇಕಾದ್ರೆ ಚೆಕ್ ಮಾಡ್ಕೊಳ್ಬೋದು, ಒಂದು 15 ನಿಮಿಷ 10 ನಿಮಿಷ ಆದಮೇಲೆ. ನೋಡಿ, ನಾನಿಲ್ಲಿ ಚಾಕುವಿಂದ ಈ ರೀತಿ ಇಟ್ಟು ತೋರಿಸ್ತಾ ಇದ್ದೀನಿ. ಅಥವಾ ಒಂದು ಟೂತ್ ಪಿಕ್ಕನ್ನು ಕೂಡ ನೀವು ಅದರೊಳಗಡೆ ಹಾಕ್ಬಿಟ್ಟು ನೋಡಿದ್ರೆ ಅಂಟಿಲ್ಲ ಅಂದರೆ ಅದು ಆಗಿದೆ ಅಂತೇಳಿ, ಸ್ವಲ್ಪ ಅಂಟ್ಕೊಂಡಿದೆ ಅಂದರೆ ಇನ್ನು ಸ್ವಲ್ಪ ಬೇಯಬೇಕು ಅಂತೇಳಿ ಇನ್ನೊಂದು 5-10 ನಿಮಿಷ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ರುಚಿಯಾಗಿರುವಂಥ ಗಿಣ್ಣು ರೆಡಿಯಾಗುತ್ತೆ. ನೋಡಿ, ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾದಮೇಲೆ ಫ್ರಿಜ್ ಇದೆ ಅಂದರೆ ನೀವು ಇದನ್ನು ಒಂದು ಅರ್ಧ ಗಂಟೆ 1 ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಇಲ್ಲ ಅಂದರೆ ಹೊರಗಡೆನೆ ಸ್ವಲ್ಪ ಹೊತ್ತು ಕಂಪ್ಲೀಟಾಗಿ ತಣ್ಣಗಾಗೋವರೆಗೂ ಇಟ್ಬಿಟ್ಟು ಆ ನಂತರ ಕಟ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ನಾನಿಲ್ಲಿ ಈಗ ಪೀಸ್ಗಳಾಗಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ತುಂಬ ದೊಡ್ಡ ಬೇಕೋ ಸಣ್ಣ ಬೇಕೋ ನೋಡಿಕೊಂಡು ಈ ಒಂದು ಗಿಣ್ಣು ಪೀಸ್ಗಳನ್ನು ಕಟ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಈ ರೀತಿ ಮಾಡಿ ನೋಡಿ, ನಿಮಗೆ ಅನಿಸೋದೇ ಇಲ್ಲ ಇದು ಮೊಸರು ಮತ್ತು ಕಂಡೆನ್ಸ್ ಮಿಲ್ಕನ್ನು ಬಳಸಿ ಮಾಡ್ಕೊಂಡಿದ್ದೀವಿ ಅಂತೇಳಿ. ನಾವು ಗಿಣ್ಣು ಹಾಲಿನಿಂದ ಮಾಡಿದಾಗ ಯಾವ ರೀತಿಯಾಗಿರುವಂಥ ಒಂದು ಟೇಸ್ಟು ರುಚಿ ಬರುತ್ತಲ್ಲ ಅದೇ ರೀತಿಯಾಗಿರುತ್ತೆ. ಅದರಲ್ಲೂ ಫಸ್ಟ್ ಟೈಮು ಈ ರೀತಿ ಮಾಡಿ ತಿಂತಾ ಇದ್ವಿ ಅಂದರೆ ಖಂಡಿತವಾಗ್ಲೂ ನಿಮಗೆ ಸ್ವಲ್ಪ ಕೂಡ ಅನಿಸೋದಿಲ್ಲ ಇದು ಮೊಸರಿಂದ ಮಾಡ್ಕೊಂಡಿರೋದು ಅಂಥೇಳಿ. ಅಷ್ಟು ರುಚಿಯಾಗಿರುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ, ಪೀಸ್ಗಳನ್ನು ಕಟ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಖಂಡಿತವಾಗ್ಲೂ ಈ ಒಂದು ಗಿಣ್ಣು ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ನೋಡಿ, ಯಾವ ರೀತಿಯಾಗಿ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ರೆಸಿಪಿ ವಿಡಿಯೋಗಳಿಗಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ದೇ ನೋಡ್ತಾ ಇದ್ದರು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೋಡಿ, ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ರವೆ ರವೆ ರೀತಿ ಬಂದಿದೆ, ತುಂಬಾ ಸಾಫ್ಟಾಗಿ ಬಂದಿದೆ, ತುಂಬ ರುಚಿಯಾಗಿ ಕೂಡ ಇತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.